ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪಿಎಫ್ಡಬ್ಲ್ಯೂಸಿಕೆ ವತಿಯಿಂದ ಸಸಿಯನ್ನ ನೆಡುವ ಕಾರ್ಯಕ್ರಮ ಇಳಕಲ್ ನಗರದ ಕಬರಸ್ಥಾನದಲ್ಲಿ 70 ಸಸಿಗಳನ್ನು ನೆಡುವ ಮೂಲಕ ಆಚರಿಸಿದರು. ನಗರಸಭೆ ಮಾಜಿ ಸದಸ್ಯ ಡಾಕ್ಟರ್ ಟಿಪ್ಪು ಸುಲ್ತಾನ್ ಭಂಡಾರಿ ಮಾತನಾಡಿ, ಪ್ರತಿಯೊಂದು ಮನೆಯ ಹತ್ತಿರ ಒಂದು ಗಿಡಗಳನ್ನು ನೆಟ್ಟರೆ ಆಕ್ಸಿಜನ್ ನಮಗೆ ದೊರೆಯುತ್ತೆ. ಆದ ಕಾರಣ ನಾವು ನಮ್ಮ ಮನೆಗಳ ಹತ್ತಿರ ಗಿಡಗಳು ನೆಡಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಮೊಹಮ್ಮದ್ ಗೌಸ್ ಮಾಕಂದರ್ ಅವರು ಮಾತನಾಡಿ, ಸಸಿ ನೆಟ್ಟು ಪರಿಸರದ ಬಗ್ಗೆ ವಹಿಸಬೇಕು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ರಿಯಾಜ್ ಮಕಾಂದರ್, ಜಾಫರ್ ನಮಾಜಿ, ಮುರ್ತುಜಾ ಆನೆಹೊಸೂರ, ಹುಸೇನ್ ಸಾಬ್ ಘಟ್ಟಿಗನೂರ್, ಹುಸ್ಮಾನ್ ಸಾಬ್ ತಾಜಣಿ, ಇಸ್ಮಾಯಿಲ್ ಬಾವಿನಕಟ್ಟಿ, ಇಬ್ರಾಹಿಂ ಸುರಪುರ, ಮುತ್ರುಜಾ ಬದಾಮಿ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ವಿಡಿಯೋ ಆತದ. ನಡ್ಬಾರ್ಕ ಕ್ಲಿಕ್ ಮಾಡು.
ತಡಿ, ಅಲ್ಲಿ ನಿಂದ್ರ, ನಿಂದ್ರ ಒಂದು.
ಇಲ್ಲ, ಅವ್ರು ಚಾಲು ಮಾಡಿ, ವಿಡಿಯೋ ಚಾಲು ಮಾಡಿ, ಚಾಲು ಮಾಡ್ತಾರೆ.
ವಿಡಿಯೋ ಚಾಲು ಮಾಡ್ಬೇಕತ್ ನೋಡು, ವಿಡಿಯೋ ಚಾಲು.
ಚಲೋ. Okay sir.
ಹ್ಞೂ.
PFW ಕ್ಯಾ ಬೋಲೆ वो?
PFWCK.
ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಶುಭ ಕಾರ್ಯಕ್ರಮದಲ್ಲಿ ನಾನು ಡಾಕ್ಟರ್ ಭಂಡಾರಿ ಅಂತ ನನ್ನನ್ನು ಕರೆ ಮಾಡಿದ್ದಕ್ಕೆ ನಾನು ಅತಿಯಾಗಿ ಈ ಸಭೆಗೆ ಸ್ವಾಗತವನ್ನು ಕೋರಿ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ಸ್ವಾಗತವನ್ನು ಕೋರಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇನೆ. PFW ಅಂತೇಳಿದ್ರೆ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ. ಈ ಸಂಸ್ಥೆಯ ಕಾರ್ಯಕ್ರಮಗಳು ಏನು ಅಂದರೆ ವನಜೀವಿ ರಕ್ಷಣೆ. ವನಜೀವಿ ರಕ್ಷಣೆ ಅಂದರೆ ಅದರೊಳಗೆ ಮುಖ್ಯವಾಗಿ ಅವರು ಗಿಡಗಳನ್ನು ನೆಡುವುದು. ಗಿಡ ನೆಡುವುದಂದರೆ ಅದರ ಸಂರಕ್ಷಣೆಯೂ ಅವರು ಜವಾಬ್ದಾರಿಯನ್ನು ತಗೊಂಡು ಅದಕ್ಕೆ ಪ್ರಾಣಿಗಳಿಂದ ಉಳಿಸಿ ಪ್ರಾಣಿಗಳನ್ನು ಕಾಪಾಡುವಂಥ ಒಂದು ಫಾರೆಸ್ಟ್ ಮಾಡಬೇಕು ಅಂತೇಳೋದು ಅವ್ರ ವಿಚಾರ ಅದಾವ. ಅದೇ ರೀತಿ ನಾವು ಇವತ್ತಿನ ದಿವಸ ಕಬ್ರಸ್ಥಾನ್ನಲ್ಲಿ ಸುಮಾರು 200 ಗಿಡವನ್ನು ನೆಡಬೇಕಂತೇಳೋದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ತಮ್ಮ ತಂಡದ ಸಮೇತ ನನ್ನನ್ನು ಸಹಿತ ಆಹ್ವಾನ ಮಾಡಿದ್ದಾರೆ. ನಾನು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುತ್ತೇವೆ ಅಂತೇಳಿ ಹೇಳುತ್ತಾ, ಇಲ್ಲಿ ಬಂದಂಥ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡೋದೇನೆಂದರೆ, ಪ್ರತಿಯೊಬ್ಬರೂ ತಮ್ಮ ಮನೆಯ ಮುಂದೆ ಕನಿಷ್ಠ ಒಂದು 10 ಗಿಡ ನೆಡಬೇಕು. 10 ಗಿಡ ನೆಟ್ಟರೆ ಇವಾಗ ಈ ಸಲ ಏನು ನಮ್ಮದು ಉಷ್ಣಾಂಶ ಹೆಚ್ಚಾಗಿತ್ತು, ಈ ಸಲ ನಾವು 40, 41, 42 ಡಿಗ್ರಿ ಸೆಲ್ಸಿಯಸನ್ನು ನಾವು ಅನುಭವಿಸೀವಿ ಬೇಸಿಗೆ. ಮುಂದಿನ ಸಲ ಅದು 43, 44 ಆಗುತ್ತೆ. ಗಿಡಗಳನ್ನು ಹೆಚ್ಚು ನೆಡೋದ್ರಿಂದ ಅದರೊಳಗೆ ಇರುವಂಥ ನೀರಿನ ಅಂಶ ಅದನ್ನು ಆಕಾಶಕ್ಕೆ ಹೋಗಿ ಮತ್ತೆ ಅದನ್ನು ತನ್ನ ಇದನ್ನು ಮಾಡ್ತದೆ, ತಣ್ಣಗೆ ಮಾಡ್ತೈತೆ. ಭೂಮಿ ಮೇಲೆ ಗಿಡಗಳನ್ನು ಹೆಚ್ಚು ನೆಟ್ಟರೆ ಮಳೆ ಸಹಿತ ಸರಿಯಾಗಿ ಬರ್ತದೆ ಅಂತೇಳೋದು ಇದು ಇದೆ. ಟೆಂಪ್ರೇಚರ್ ಕಡಿಮೆ ಆಗ್ತದೆ. ಮುಂದಿನ ಸಲ ನಮಗೆ ಟೆಂಪ್ರೇಚರ್ ಕಡಿಮೆ ಬೇಕು, 43ಕ್ಕಿಂತ ಕಡಿಮೆ ಬೇಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಇದ್ದವರು ಎಲ್ಲರೂ ತಮ್ಮ ತಮ್ಮ ಮನೆಗೆ ಮಿನಿಮಮ್ 10 ಗಿಡ ನೆಡಬೇಕು. ಸುತ್ತಮುತ್ತಲಿನ ಎಲ್ಲ ಗ್ರೌಂಡ್ ಆಗಲಿ ಅಥವಾ ಆಟದ ಮೈದಾನ ಆಗಲಿ ಎಲ್ಲಿದ್ದರೂ ಸಹಿತ ಪ್ರಥಮವಾಗಿ ಗಿಡ ನೆಡುವುದು, ಅದರದ್ದು ನೀರು ಹಾಕೋದು, ಅದಕ್ಕೆ ಸಂರಕ್ಷಣೆ ಮಾಡೋದು, ಪ್ರಾಣಿಗಳಿಂದ ಕಾಪಾಡೋದು ಇದಕ್ಕೆ ಒಂದು ಮುಖ್ಯ ಇದು ಅಂತೇಳಿ ಹೇಳಿ ಇವತ್ತಿನ ದಿವಸ ಒಂದು ಇಂಥ ಶುಭ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿ ನನ್ನ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ PFW ಸಂಸ್ಥೆ, ಇಂಟರ್ನ್ಯಾಷನಲ್ ಸಂಸ್ಥೆ ಇದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಇಂಥ ಸಂಸ್ಥೆಗಳು ಬೆಳಿಬೇಕು. ಈ ಸಂಸ್ಥೆಯ ಮುಖ್ಯ ಕೆಲಸ ಗಿಡ ನೆಡುವುದು, ಗಿಡ ನಟ್ಟು ವನಜೀವಿ ಸಂರಕ್ಷಣೆ ಮಾಡೋದು ಇವರ ಮುಖ್ಯ ಕರ್ತವ್ಯವಾಗಿದೆ. ಇಲ್ಲಿ ಸಭೆಯಲ್ಲಿ ಆಗಮಿಸಿದಂಥ ಶ್ರೀ ಬಾಗಲಕೋಟೆ ಡಿಸ್ಟಿಕ್ ಅಧ್ಯಕ್ಷರಾದ ಶ್ರೀ ರಿಯಾಜ್ ಮಕಾಂದಾರ್ ಅವರು ಹಾಗೂ ತಾಲೂಕು ಮುರ್ತುಜಾ ಬದಾಮಿ ಅವರು ಪತ್ರಕರ್ತರು ಸಹಿತ ಆಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಾ ಈ ಸಮಾಜದ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಜಾಫರ್ ನದಾಫ್ ಜಾಫರ್ ನದಾಫ್ ನಮಾಜಿ ಇವರು ಸಹಿತ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅತಿಯ ಹುರುಪನ್ನು ತುಂಬಿದ್ದಾರೆ. ಅದೇ ರೀತಿ ಇಲ್ಲಿ ಬಂದಂಥ ನಮ್ಮ ಹಾಜಿ ಸಾಬ್ ಅವರು ಹಾಗೂ ನದಾಫ್ ಸಮಾಜದ ಅಧ್ಯಕ್ಷರು ಹಾಗೂ
ಚೇರ್ಮನ್
ಗಟ್ಟಿಗನೂರು ಚೇರ್ಮನ್ರು ಇವರಿಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ 10 ಗಿಡ ನೆಡಬೇಕಂತ ಹೇಳಿ ವಿನಂತಿ ಮಾಡ್ಕೊತ ಈ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
शान हबीबिही इन्नल्लाह व मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि व सल्लिमू तस्लीमा। अल्लाहुम्मा सल्ली अला सय्यिदिना। हज़रात गिरामी, ये जो झाड़ा लगाने का प्रोग्राम इन्होंने PFWCK इन्होंने ये दरख्तों का जो आगाज़ किया है, लगाने का आगाज़ किया है, बहुत अच्छा प्रोग्राम है। दरख्तों से बहुत सारे फ़ायदे हैं। दरख्तों से हवा अच्छी लगती है, कार्बन डाइऑक्साइड रात में छोड़ता है, दिन में ऑक्सीजन, हमें ऑक्सीजन की सख्त ज़रूरत होती है। इसलिए झाड़ों के ज़रिए, दरख्तों के ज़रिए हमें अच्छी हवा मिलती है और मौसम भी ठंडा होता है। ये दरख्त ज़्यादा जहाँ रहते हैं वहाँ बारिश भी ज़्यादा होती है। बारिश ज़्यादा होने से गर्मी कम होती है। अब हमारे यहाँ हमारे डॉक्टर साहब बोल रहे थे बहुत ज़्यादा गर्मी हुई थी इस बार। अब ऐसे ही हम हमारे घरों के सामने कम से कम 2 झाड़ लगाए, आधा प्लाट रहता है, इधर एक इधर एक झाड़ लगाएगा तो कितना की खाली लगा को छोड़ने का नहीं है, उसमें लगा को उसका अच्छी देखभाल करना, जैसे हमें बच्चों को देखभाल करते हैं वैसे दरख्तों की देखभाल करें तो उसका फ़ायदा हमें ज़रूर पहुंचता है। इसलिए आप लोगों से गुजारिश है कि अपने अपने खाली प्लाटों में भी दो दो झाड़, दो दो दरख्त लगाएं। और फल के, अब ये नीम के उसके इसके लगाए तो बहुत फ़ायदा तो नहीं रहता, मगर फलों के धारवाड़ में हर घर के सामने दो दो फलों के दरख्त होते हैं। हर एक पेरू का है, वहाँ से नींबू का है, हर एक। अब नींबू हमारा ज़रूरी है, कहाँ जा बाज़ार से ख़रीदने से हमारे घर में एक नींबू का झाड़ रहा गया तो एक एक 100 200-200 नींबू होती है उसमें, हमें फिर आजू बाजू वालों को भी दे सकते हैं। ऐसे पेरू के झाड़ हैं, सीताफल के झाड़ हैं, ऐसे फलों के झाड़ लगा लो तुम्हें। अब बड़े बड़े झाड़ के तो हमारे घर अंदर होती हैं, वैसे होती हैं, ऐसे होती हैं बोलते हैं, मगर ऐसे फलों के पेड़ लगाने से फ़ायदा भी हमें है और मौसम भी सुहाना रहता है। मुझे दो बातें कहने के लिए आप तमाम का शुक्रिया।
ಬಾ ಬಾರೋ ನಡೆ ಇಲ್ಲ ನಾನು.
अस्सलाम वालेकुम।